ಹಾಯ್, ನಮಸ್ಕಾರ ಸ್ನೇಹಿತರೆ. ನಾನು ಇವತ್ತು ಬೈಂದೂರಿನ ಜಡ್ಕಲ್ ಸಮೀಪದ ಬಿಸಿನಪಾರೆಯಲ್ಲಿದ್ದೇನೆ. ಇದು ಪ್ಲೇಸ್ ನಿಮಗೆ ಗೊತ್ತಾಗದಿದ್ರೆ ಕಾಂತಾರ ಚಾಪ್ಟರ್ 1 ಮೂವಿ ಸಾಧಾರಣ ಇಲ್ಲಿಂದ ಒಂದು 5 ಕಿಲೋಮೀಟರ್ ಸರೌಂಡಿಂಗಲ್ಲಿ ಶೂಟ್ ಆಗಿರುವಂಥದ್ದು. ಇಲ್ಲೊಂದು ವಿಶೇಷವಾಗಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಕರ್ನಾಟಕದಲ್ಲಿ ಎಲ್ಲೂ ಕೂಡ ಇಷ್ಟೊಂದು ಜನ ಸೇರಿರುವಂತಹ ಉದಾಹರಣೆಗಳಿಲ್ಲ ಅನಿಸುತ್ತೆ. ಒಂದು ದೀಪೋತ್ಸವ ಹಾಗೆ Mandala Pooja ಆಗಿರುವಂಥದ್ದು. ಆ ಒಂದು ವಿಜುವಲ್ಸನ್ನು ನಿಮಗೆ ತೋರಿಸ್ತೀನಿ. ಹಾಗೆ ಈ ದೇವಸ್ಥಾನದ ಒಬ್ಬ ಟ್ರಸ್ಟಿ ಆಗಿರುವಂತಹ ರಾಘವೇಂದ್ರ ಶೆಟ್ಟರು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ನಾನು ಕೇಳ್ತೀನಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು, ಇದು ಹೇಗೆ ನಡ್ಕೊಂಡು ಬಂತು, ಇಲ್ಲಿ ಯಾವ ಟೈಮಲ್ಲಿ ದೀಪೋತ್ಸವ ನಡೀತದೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ರಾಘವೇಂದ್ರ ಶೆಟ್ಟರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ Mahesh Vasishta ಅವರೇ, ನೀವು ತುಂಬ ಚೆನ್ನಾಗಿ ನಮ್ಮ ಈ ಪ್ರೋಗ್ರಾಮ್ನ ಎಲ್ಲ ಕವರೇಜನ್ನು ಮಾಡಿದ್ದೀರಿ.
Thank you.
ತುಂಬ ಖುಷಿ ಆಯಿತು. ನಮ್ಮ ದೇವಸ್ಥಾನದ ಈ ಆಡಳಿತ ಮಂಡಳಿಯ ಟ್ರಸ್ಟಿಯಾಗಿ ನಾನು ನಿಮ್ಗೊಂದು ಕೆಲವೊಂದು ಮಾಹಿತಿಯನ್ನು ಕೊಡ್ತೇನೆ. ದೇವಸ್ಥಾನದ ಆಡಳಿತ ಮಂಡಳಿ ಈಗ ಫಾರ್ಮ್ ಆಗಿರುವಂಥದ್ದು. ಸಾಧಾರಣ ಒಂದು 60-70 ವರ್ಷಗಳ ಇತಿಹಾಸ ಇರುವಂಥ ಈ ಒಂದು ದೇವಸ್ಥಾನ ಮೊದಲು ಹುಲ್ಲು ಮಾಡಿಂದ ಸ್ಟಾರ್ಟ್ ಆದದ್ದು. ಹುಲ್ಲು ಮಾಡಿಂದ ಬಂದು ಸಾಧಾರಣ ಒಂದು 3-4 ಜನ ಸೇರಿ ಅದು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ತಿದ್ರು. ಆವಾಗ ಸ್ವಾಮಿಯವರೇ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು. ಅದಾದ ನಂತರ ನಾವು ಹಂಚಿನ ಒಂದು ಇದಕ್ಕೆ ಕಟ್ಟಡಕ್ಕೆ ಬಂದ್ವಿ. ಕಟ್ಟಡಕ್ಕೆ ಬಂದಾದ ನಂತರ ಅಲ್ಲಿ ಸ್ವಾಮಿಯವರೇ ಪೂಜೆ ಮಾಡ್ತಾ ಇದ್ದದ್ರಿಂದ ಪ್ರಶ್ನಾ ಚಿಂತನೆ ನಡೆಸಿದಾಗ ಇದು ಸ್ವಾಮಿಯವರ ಪೂಜೆ ಮಾಡಬಾರ್ದು, ಅದಕ್ಕೆ ಬ್ರಾಹ್ಮಣರ ಪೂಜೆ ಆಗ್ಬೇಕನ್ನುವಂಥ ನಿಟ್ಟಿನಲ್ಲಿ ಪ್ರಶ್ನೆಯಲ್ಲಿ ಬಂದದ್ರಿಂದ ಬ್ರಾಹ್ಮಣರ ಪೂಜೆ ಆಗಿ ನಾವೊಂದು ದೇವಸ್ಥಾನ ಮಾಡ್ಬೇಕಂತ ಹೇಳಿ ಒಂದು ಕಮಿಟಿ ರಚನೆ ಮಾಡ್ಕೊಂಡು ಒಂದು 10 ಜನ ಸಮಾನ ಮನಸ್ಕರು ಸೇರಿ, ಆ 10 ಜನ ಸೇರಿ ಮಾಡಿರುವಂಥದ್ದು ಸಣ್ಣ ಮಟ್ಟದಲ್ಲಿ ಪ್ರಾರಂಭವಾದದ್ದು ಇವತ್ತು ಈ ಮಟ್ಟಕ್ಕೆ ನೀವು ನೋಡ್ತಾ ಇದ್ದ ಮಟ್ಟಕ್ಕೆ ಬಂದಿದೆ. ವರ್ಷದಿಂದ ವರ್ಷಕ್ಕೆ ನಾವು 10 ವರ್ಷದ ಹಿಂದೆ ಈ ದೊಡ್ಡ ದೇವಸ್ಥಾನ ಹೊಸ ದೇವಸ್ಥಾನ ಮಾಡಿದ ಸಮಯದಲ್ಲಿ ಒಂದು 2000 ಜನ ಹೈಯೆಸ್ಟ್ ಬರ್ತಾ ಇದ್ರು. ಬಟ್ ಇವತ್ತು ಇಲ್ಲಿ ಒಂದು 4,000 ರಿಂದ 5,000 ಜನ ಈ ಒಂದು ಮಂಡಲ ಮಹೋತ್ಸವದ ಅನ್ನದಾನಕ್ಕೆ ಸೇರ್ತಾ ಇದ್ದಾರೆ ಅನ್ನುವಂಥದ್ದು ಸಂತೋಷದ ವಿಷಯ.
ಇದು ಪ್ರತಿ ಸಲ ಡಿಸೆಂಬರ್ ಎಂಡಿಗೆ ಆಗುತ್ತಾ ಅಥವಾ ಶನಿವಾರ ಯಾವ್ದಾದ್ರು ಒಂದು ಶನಿವಾರ ಆ ತರ?
ಇಲ್ಲ, ನಾವು ಈ ಮಂಡಲ ಮಹೋತ್ಸವ ಅಂತ ಹೇಳಿದ್ರೆ Sabarimala ಯಲ್ಲಿ Mandala Pooja, ಮಂಡಲ ಕಾಲದ ಪೂಜೆ ಇದು.
ಇಟ್ಕೊಳ್ತೀರಾ?
ಇಲ್ಲಿ 42 ದಿನದ ಮಂಡಲ ಕಾಲದ ಪೂಜೆ ನಡೆಯುತ್ತೆ. Sabarimala ಯಲ್ಲೂ ಕೂಡ ಇದೇ ರೀತಿಯಾಗಿ ಒಂದು ಪೂಜೆ ನಡೀತದೆ. ಸೊ ಈ ಪೂಜೆ ನಡೀತಾ ಇರುವಂತಹ ಸಂದರ್ಭ ನಮ್ಮ Sabarimala ಯಲ್ಲಿ ಏನಾಗ್ತಾ ಇದೆ ಅದೇ ರೀತಿಯಾಗಿ ಇಲ್ಲಿ ಕೂಡ Mandala Pooja ನಡೀತದೆ. ಆ Mandala Pooja ನಡೀತಾ ಇರುವಂತ ಸಮಯ ಮಂಡಲ ಕಾಲ ಮುಗಿದು 27ನೇ ತಾರೀಕು ಅಂತ ಹೇಳಿದ್ರೆ ಅಧಿಕ ವರ್ಷ ಬರುವಾಗ 27ನೇ ತಾರೀಕು ಬರ್ತದೆ. ಅದು Sabarimala ಯಲ್ಲೂ ಕೂಡ ಅದೇ ತರ ಬರುತ್ತೆ, same date.
Same date every year,
ಅಧಿಕ ವರ್ಷ ಇಲ್ಲದೆ ಇರುವಂತ ಸಮಯದಲ್ಲಿ ನಾವು 26ನೇ ತಾರೀಕು ಬರ್ತದೆ ಪ್ರತಿ ವರ್ಷ. ಇದು ಇವತ್ತು ಈ ವರ್ಷ 27ಕ್ಕೆ ನಡೀತದೆ.
December 26
Sabarimala ಯಲ್ಲಿ ಹೇಗೆ ಮಂಡಲ ಮಹೋತ್ಸವ ನಡೀತದೋ ಅದೇ ರೀತಿಯಾಗಿ ಇಲ್ಲಿ ಕೂಡ ಅದು ನಡೀತದೆ.
same ದಿನ ಇಲ್ಲಿ.
ನಾವು ಟ್ರಸ್ಟ್ ಅಲ್ಲಿ 9 ಜನ ಇದ್ದೇವೆ. ಆ 9 ಜನರಲ್ಲಿ ಎಲ್ಲರೂ ಕೂಡ ತುಂಬಾ ಉತ್ಸಾಹಿಗಳಾಗಿ ಅದ್ರ ಜೊತೆಗೆ ಉತ್ಸವ ಸಮಿತಿ ಅಂತ ಹೇಳಿ ಒಂದು ಮಾಡ್ಕೊಳ್ತಾ ಇದ್ದೇವೆ. ಆ ಉತ್ಸವ ಸಮಿತಿಯನ್ನ ಮಾಡಿಕೊಂಡು ಅವರಿಗೆ ಸಂಪೂರ್ಣವಾದ ಉತ್ಸವದ ಜವಾಬ್ದಾರಿಯನ್ನು ಕೊಟ್ಟು ನಾವು ಅದನ್ನ ಉಸ್ತುವಾರಿಯನ್ನ ನೋಡಿಕೊಂಡು ಒಳ್ಳೆ ರೀತಿಯಲ್ಲಿ ನೆರವೇರುವ ರೀತಿಯಲ್ಲಿ ನಾವು ಅದನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಇಲ್ಲಿಗ ಇಷ್ಟು ಜನ ಸೇರಿದ್ರಲ್ಲ, ಅವರೆಲ್ಲ ಈ ಬಿಸಿನಪಾರೆಯವರ ಅಥವಾ ಸುತ್ತಮುತ್ತಲಿನವರೆಲ್ಲ ಸೇರಿದಾರ?
ಇಲ್ಲಿ ಒಂದು ಸಾಧಾರಣ ಹೇಳ್ಬೇಕಂತ ಹೇಳಿದ್ರೆ, ಖುಷಿ ವಿಚಾರ ಏನಂತ ಹೇಳಿದ್ರೆ, ಬಿಸಿನ ಪಾರೆಯವರೇ ಒಂದು 70% ಜನ ಈ ಸರೌಂಡಿಂಗ್ನವರು, ಸುತ್ತಮುತ್ತಲ ಊರಿನವರೇ ಇದ್ದಾರೆ. ಇನ್ನು ಕೆಲವರು ನಮ್ಮಲ್ಲಿ ಈ ತರದ ಒಂದು ಅದ್ದೂರಿ ಕಾರ್ಯಕ್ರಮ ನಡೀತದೆ ಅನ್ನುವಂಥ ಉದ್ದೇಶಕ್ಕೋಸ್ಕರನೇ ಹೊರಗಡೆಯಿಂದ ರಜೆ ಹಾಕಿ ಬರುವಂತವ್ರು ತುಂಬಾ ಜನ ಇದ್ದಾರೆ. ಇದು ಸಾಧಾರಣ 60-70 ವರ್ಷದಿಂದ ನಡ್ಕೊಂಡು ಬರ್ತಾ ಇರುವಂತ ಒಂದು ವ್ಯವಸ್ಥೆ ಆದ್ರಿಂದ ಇದ್ರ ಬಗ್ಗೆ ಎಲ್ರಿಗೂ ಗೊತ್ತು. ಹಾಗಾಗಿ ಎಲ್ಲರೂ ಬರ್ತಾರೆ.
ಈಗ Sabarimala ಯಲ್ಲಿ ಏನಂದ್ರೆ ವರ್ಷದ 365 ದಿನ ಓಪನ್ ಇರಲ್ಲ ದೇವಸ್ಥಾನ.
ಹೌದು.
ಹಾಗೆ ಈ ದೇವಸ್ಥಾನ ಕೂಡ ಅದೇ ರೀತಿ ಅಥವಾ?
ಸೇಮ್ ಅಲ್ಲಿ ಏನು ಪ್ರೊಸೀಜರ್ ನಡೀತದೆ Sabarimala ಯಲ್ಲಿ, ಏನು ಸಂಕ್ರಾಂತಿ, ಪ್ರತಿ ಸಂಕ್ರಾಂತಿ ಪೂಜೆ ನಡೀತದೆ. ಆಮೇಲೆ ಇಲ್ಲಿ ಮಂಡಲ ಕಾಲದಲ್ಲಿ 42 ದಿನ ಪೂಜೆ ನಡೀತದೆ. ಆ ಮಂಡಲ ಕಾಲದಲ್ಲಿ ಒಂದು ಸಾಧಾರಣ ಒಂದು 85ರಿಂದ 100 ಜನ, 100 110 ಜನ ಸ್ವಾಮಿಯವರು ಇಲ್ಲೇ ಮಾಲೆ ಹಾಕಿ ಇಲ್ಲೇ ಉಳ್ಕೊಂಡು ಅವ್ರು ಇಲ್ಲೇ ವ್ರತ ಮಾಡಿ ಹೋಗುವಂತ ಪದ್ಧತಿ ಕೂಡ ನಡ್ಕೊಂಡು ಬರ್ತಾ ಇದೆ ತುಂಬಾ ವರ್ಷಗಳ ಕಾಲದಿಂದ. ಈ ವರ್ಷ ಅದು ತುಂಬಾ ಜಾಸ್ತಿ ಆಗಿದ್ದಾರೆ. ನಾವೊಂದು ಮೂರ್ ನಾಲ್ಕು ಬಸ್, ಎರಡು ಮೂರು ಬಸ್ಸಲ್ಲಿ ಹೋಗ್ತಿದ್ವಿ. ಇವಾಗ ಅದು ನಾಲ್ಕೈದು ಬಸ್ಸಿಗೆ ಹೋಗಿ ರೀಚ್ ಆಗಿದೆ ನಾವು Sabarimala ಗೆ ಹೋಗುವಂತ ಒಂದು.
ಆ ಟೈಮಲ್ಲಿ ಮಾತ್ರ ಓಪನ್ ಇರುತ್ತೆ, ಬಾಕಿ ದಿನ ಕ್ಲೋಸ್ ಆಗಿರುತ್ತೆ ದೇವಸ್ಥಾನ.
ಅಲ್ಲಿ ಏನು Sabarimala ಯಲ್ಲಿ ಓಪನ್ ಇರುತ್ತೆ, ಅದೇ ಟೈಮಲ್ಲಿ ಇಲ್ಲಿ ಓಪನ್ ಮಾಡ್ತೇವೆ.
ಓಕೆ, ತುಂಬಾ ಧನ್ಯವಾದಗಳು ರಾಘವೇಂದ್ರ ಅವರೇ, ತುಂಬಾ ಉಪಯುಕ್ತದ ಮಾಹಿತಿ ಕೊಟ್ಟಿದ್ದೀರಿ ನೀವು.
ಧನ್ಯವಾದಗಳು. ನೀವು ಇಲ್ಲಿ ತನಕ ಬಂದು ಇಲ್ಲಿ ತನಕ ಬಂದು ನಮ್ಮ ಈ ಕಾರ್ಯಕ್ರಮವನ್ನ ಫುಲ್ ಕವರೇಜ್ ಮಾಡಿ ನಮ್ಮ ದೇವಸ್ಥಾನದ ಐತಿಹ್ಯವನ್ನ ಬೇರೆಯವರಿಗೆ ತಿಳಿಸುವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದದಕ್ಕೆ ನಿಮಗೆ ಧನ್ಯವಾದಗಳು. ನಿಮ್ಮ ಚಾನಲ್ ಅನ್ನ ತುಂಬಾ ನೋಡ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.
Thank you sir, thank you. Raghavendra Shetty ಅವರು ಬಹಳಷ್ಟು ಮಾಹಿತಿಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರು. ನಮ್ಗೆ ಇಲ್ಲಿ ಮುಖ್ಯವಾಗಿ ಕಾಣೋದಂದ್ರೆ ಮಹಿಳೆಯರು ವಿಶೇಷವಾಗಿ ಕೇರಳ ಶೈಲಿಯಲ್ಲಿ ಉಡುಗೆಗಳನ್ನ ತೊಡ್ಕೊಂಡು ಕಿಲೋಮೀಟರ್ಗಳಷ್ಟು ಉದ್ದದ ಈ ಮೆರವಣಿಗೆಯಲ್ಲಿ ದೀಪವನ್ನ ಇಟ್ಕೊಂಡು ಭಾಗಿಯಾಗಿದ್ದಾರೆ. ಇದನ್ನ ನೋಡ್ಲಿಕ್ಕೇನೆ ತುಂಬಾ ಖುಷಿ ಆಗುತ್ತೆ. ಹಾಗೆ ವಿಶೇಷವಾಗಿ ನಮ್ಗೆ ಎಲ್ಲೋ ಒಂದು ಕೇರಳದ ಯಾವ್ದೋ ಒಂದು ದೇವಸ್ಥಾನದ ಉತ್ಸವದಲ್ಲಿ ಭಾಗಿಯಾಗಿರೋ ತರ ಫೀಲ್ ಆಗುತ್ತೆ. ಸಾಧ್ಯ ಆದ್ರೆ ನೀವು ಕೂಡ ಒಮ್ಮೆ ಈ ಉತ್ಸವದ ಸಂದರ್ಭದಲ್ಲಿ ಭೇಟಿಯನ್ನ ನೀಡಿ ಈ ದೃಶ್ಯಾವಳಿಗಳನ್ನ ಕಣ್ತುಂಬಿಸ್ಕೊಳ್ಳಿ. ಹಾಗೆ ಭಾರತೀಯ ಸಂಸ್ಕೃತಿಯ ಈ ಧಾರ್ಮಿಕ ಆಚರಣೆಗಳನ್ನ ಪುನಃ ಮರುಕಳಿಸುವಂತೆ ಮಾಡುತ್ತಿರುವಂತಹ ಇಲ್ಲಿನ ಊರಿನ ಜನರಿಗೆ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ವಿಡಿಯೋಗಳನ್ನ ನೋಡಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಚಾನೆಲ್ ಅನ್ನ ನೋಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.